ನಮಸ್ಕಾರ ಸ್ನೇಹಿತರೆ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಇಬ್ಬನಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ ಹೊಸ ಹೊಸ ಸುದ್ದಿಗಳನ್ನು ಬಿತ್ತರಿಸಲು, ಸುತ್ತಲಿನ ನಿಖರ ವರದಿಗಳನ್ನು ತಲುಪಿಸಲು ಸಹಕರಿಸಿ. ವ್ಯಕ್ತಿ ವಿಶೇಷ, ಕೃಷಿ ಸಂಬಂಧಿತ, ಮನುಷ್ಯ ಬದುಕಿನ ಎಲ್ಲ ಆಯಾಮಗಳ ಸುದ್ದಿ ಹೊತ್ತು ತರುವ ಪ್ರಯತ್ನಗಳು ನಿತ್ಯವೂ ಪ್ರಯತ್ನಿಸುತ್ತೇವೆ. ಬನ್ನಿ, ಇಂದಿನ ಸುದ್ದಿಯ ಬಗ್ಗೆ ಮಾತನಾಡೋಣ. ಬಳ್ಳಾರಿಯ ಮಾಜಿ ಅರೆ ಸೈನಿಕರಿಂದ ಹಗರಿ ಕೃಷಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ರಾಷ್ಟ್ರ ರಕ್ಷಣೆಯಲ್ಲಿ ಪ್ಯಾರಾಮಿಲಿಟರಿಗಳ ಪಾತ್ರ ಎಂಬ ವಿಷಯದ ಬಗ್ಗೆ ನಿನ್ನೆ ವಿಶೇಷ ಉಪನ್ಯಾಸವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಚಾರ್ಯರಾದ ಶ್ರೀ ಡಾಕ್ಟರ್ ರವಿಶಂಕರ್ ಜಿ ಇವರು ವಹಿಸಿಕೊಂಡಿದ್ದರು. ಉಪನ್ಯಾಸಕರಾಗಿ ಮಾಜಿ ಸೈನಿಕರು ಹಾಗೂ ಬಳ್ಳಾರಿ ಜಿಲ್ಲಾ ಗೃಹರಕ್ಷಕ ದಳದ ಕಮಾಂಡೆಂಟ್ ಆದ ಶ್ರೀ ಎಮ್ಮಿಗನೂರು ಶೇಖ್ ಸಾಬ್ ಮತ್ತು ಬಿಎನ್ ಪ್ರಹ್ಲಾದ್ ರೆಡ್ಡಿ ಇವರುಗಳು ಉಪನ್ಯಾಸ ನೀಡಿದರು. ವಿದ್ಯಾರ್ಥಿಗಳನ್ನು ಕುರಿತು ಭಾರತವು ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳನ್ನು ಹೊಂದಿರುವ ಈ ನಮ್ಮ ಭವ್ಯ ಭಾರತವನ್ನು ಯಾವ ರೀತಿಯಲ್ಲಿ ತಮ್ಮ ಸೈನಿಕರು ಕರ್ತವ್ಯವನ್ನು ನಿಭಾಯಿಸುತ್ತಿದ್ದಾರೆ, ಸೈನಿಕರು ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಹಗಲು ರಾತ್ರಿ ಎನ್ನಡೆ ದಟ್ಟವಾದ ಕಾಡುಗಳಲ್ಲಿ ಹಾಗೂ ಹಿಮಪರ್ವತಗಳಲ್ಲಿ ತನ್ನ ಪ್ರಾಣವನ್ನು ತೊರೆದು ಇಪ್ಪತ್ನಾಲ್ಕು ಇಂಟು ಏಳು ಗಂಟೆಗಳ ಕಾಲ ಕರ್ತವ್ಯದಲ್ಲಿ ತೊಡಗಿರುತ್ತಾರೆ ಹಾಗೂ ಇಪ್ಪತ್ತೆರಡು ವರ್ಷಗಳ ಕಾಲ ತನ್ನ ಯೌವನವನ್ನು ಈ ಭಾರತಾಂಬೆಯ ಮಡಿಲಿಗೆ ಸಮರ್ಪಿಸಿಕೊಳ್ಳುತ್ತಾರೆ ಹಾಗೂ ಒಂದು ತಾಯಿಯು ಒಂಬತ್ತು ತಿಂಗಳು ತನ್ನ ಮಗುವನ್ನು ಗರ್ಭದಲ್ಲಿ ಯಾವ ರೀತಿ ಲಾಲನೆ ಪಾಲನೆ ಮಾಡುತ್ತಾಳೆ, ಅದೇ ತರಹ ಈ ನಮ್ಮ ಭಾರತಾಂಬೆಯನ್ನು ಕಾಪಾಡಿಕೊಳ್ಳುತ್ತಾರೆ ಹಾಗೂ ರಕ್ಷಿಸಿಕೊಳ್ಳುತ್ತಾರೆ.
ಯಾವ ರೀತಿ ಕಾಪಾಡ್ಕೊಳ್ತಿದ್ದಾರೆ ಅಂತ ತಾವು ಅರ್ಥ ಮಾಡ್ಕೋಬೇಕು. ಸೈನಿಕರಂದ್ರೆ ತಮಗೆ ಸೈನಿಕರಲ್ಲಿ ಯಾರು ಯಾರು ಹೇಳ್ರಿ? ದೇಶಕ್ಕೆ ಯಾರು ಹೇಳ್ರಿ? ದೇಶಕ್ಕೆ ಯಾರು ಯಾರು ಹೇಳ್ರಿ? ಸೈನಿಕರು ಯಾರು? ಹಾ, ಯೋಧರಂದ್ರೆ ಯಾರು?
ನಕ್ಸಲ್ ಎಂದರೇನು, ಉಗ್ರವಾದಿಗಳೆಂದರೇನು, ಇವರ ಮಧ್ಯೆ ಇರುವ ವ್ಯತ್ಯಾಸಗಳೇನು ಹಾಗೂ ಇವರಿಂದ ಯಾವ ರೀತಿಯಾಗಿ ಭಾರತಾಂಬೆಯನ್ನು ಕಾಪಾಡಿಕೊಳ್ಳುತ್ತಾರೆ.
ಅದೇ ನಿಮಗೆ ಗೊತ್ತಿಲ್ಲ. ನಿಮಗೆ ಒಂದು ಒಂದು ಹೇಳ್ತೀನಿ ಸರ್, ಆರ್ಮಿ ಆರ್ಮಿ ಎಲ್ಲ ಇಲ್ಲಿ ಕಾಯ್ತಿರೋದು twenty four into seven ಕಾಯ್ತಿರೋದು ಏಳು ಫೋರ್ಸ್ಗಳು.
ಇಪ್ಪತ್ತೆಂಟು ರಾಜ್ಯಗಳಲ್ಲಿ ಹದಿನಾಲ್ಕು ರಾಜ್ಯಗಳು ನಕ್ಸಲ್ ಪ್ರದೇಶಗಳಾಗಿರುತ್ತವೆ.
ಏಳು ಫೋರ್ಸ್ಗಳು ಅಂದ್ರೆ ಇಲ್ಲಿ ಬರ್ತಿದ್ದಾವೆ C R P F, B S F, C S S, I T B P
ಯಾವ ರಾಷ್ಟ್ರಗಳು ಯಾವ ರಾಜ್ಯದ ಗಡಿಭಾಗವನ್ನು ಹೊಂದಿದೆ, ಅದರ ವಿಸ್ತೀರ್ಣ ಎಷ್ಟು, ಅಲ್ಲಿ ಯಾವ ಸೈನಿಕರು ತಮ್ಮ ಕರ್ತವ್ಯವನ್ನು ನಿಭಾಯಿಸುತ್ತಿದ್ದಾರೆ ಹಾಗೂ ಇನ್ನು ಹೆಚ್ಚಿನ ಮಾಹಿತಿಯನ್ನು ಮಾಜಿ ಸೈನಿಕ ಬಿಎನ್ ಪ್ರಹ್ಲಾದ್ ರೆಡ್ಡಿ ವಿದ್ಯಾರ್ಥಿಗಳಿಗೆ ತಿಳಿಹೇಳಿದರು. ಈ ಸಂದರ್ಭದಲ್ಲಿ ಬಳ್ಳಾರಿ ಘಟಕದ ಮಾಜಿ ಅರೆ ಸೈನಿಕರಾದ ಈಶ್ವರ್ ರೆಡ್ಡಿ, ಲಕ್ಷ್ಮಣ್, ಗೋವಿಂದು, ವೀರೇಶ್, ಎಂಆರ್ ರೆಡ್ಡಿ ಹಾಗೂ ಕಾಲೇಜಿನ ಉಪನ್ಯಾಸ ವರ್ಗದವರು ಮತ್ತು ವಿದ್ಯಾರ್ಥಿಗಳು ಹಾಗೂ ಹಗರಿ ವಿಭಾಗದ ಪಿಡಿಒ ಅಧಿಕಾರಿ ಮತ್ತು ಗುತ್ತಿಗೆದಾರರಾದ ಶಿವರಾಜ್ ಇವರುಗಳು ಉಪಸ್ಥಿತರಿದ್ದರು ಹಾಗೂ ಕಾಲೇಜಿನ ವತಿಯಿಂದ ಮಾಜಿ ಸೈನಿಕರಿಗೆ ಸನ್ಮಾನ ಮಾಡಲಾಯಿತು.
ಮಾಡುವಂತ ಫೋರ್ಸ್ಗಳವು ಆ ಮೂರು ಮಾತ್ರ. ಅರ್ಥ ಆಯ್ತಾ? ಅದನ್ನು ಸಂಕ್ಷಿಪ್ತವಾಗಿ ನಮ್ಮ ಸಾಹೇಬರು ಹೇಳ್ತಾರೆ, ನಿಮ್ಗೆಲ್ಲ ಡೀಟೇಲ್ ಹೇಳ್ಕೊಂಡು ಹೇಳ್ತಾರೆ. ಅದಕ್ಕೆ ಯಾಕಂದ್ರೆ ನಾವು ಹೇಳ್ತಿರೋ ವಿಷಯಗಳಂದ್ರೆ ಪಠ್ಯೇತರ ವಿಷಯಗಳು, ಪುಸ್ತಕದಲ್ಲಿ ಇರುವಂತಹ ವಿಷಯಗಳನ್ನು ನಾವು ಹೇಳಕ್ ಬಂದಿಲ್ಲ ನಿಮಗೆ. ನಮ್ಮ ಅನುಭವದ ಜಿಜ ನಿಜ ಜೀವನದ ಇಪ್ಪತ್ತೆರಡು ವರ್ಷಗಳ ಕಾಲ ಪಟ್ಟಂತಹ ಅನುಭವಗಳನ್ನು ತಮ್ಮ ಮುಂದೆ ಹಂಚಿಕೊಂಡು ಅನಿಸ್ ಹಂಚಿಕೊಳ್ಳಕ್ ಬಂದೀವಿ. ಯಾಕಂದ್ರೆ ನಾವು ಹೇಳುವಂತ ಒಂದು ನಾಲ್ಕು ಮಾತುಗಳು, ತಾವು ನಾಲ್ಕು ಜನ ಯಾರೋ ಒಂದು ಕೇಳ್ಕೊಂಡ್ರೆ ಮುಂದೆ ನಮ್ಮ ದೇಶದ ಭವ್ಯ ಭಾರತದ ಒಂದು ಪ್ರಜೆಗಳಾಗುವಂತ ಒಂದು ದೃಷ್ಟಿಯಿಂದ ನಾವು ಹೇಳ್ಕೊಡ್ತೀವಿ. ಎಲ್ಲ ಕಾಲೇಜುಗಳಿಗೆ ಸುಮಾರು ಇನ್ನೂರು ಕಾಲೇಜುಗಳಿಗೆ ನಾವು ಟೀಚಿಂಗ್ ಮಾಡಿದ್ವಿ ಇಬ್ಬರು. ಯಾಕಪ್ಪ ಅಂದ್ರೆ ನಮ್ಮ ದೇಶದ ಪರಿಸ್ಥಿತಿ ಏನಿದೆ ಇವಾಗ ಅಂದ್ರೆ, ನಾವು ರಿಯಲಿ ನಾವು ಕರ್ನಾಟಕದಲ್ಲಿ ಹುಟ್ಟಿವಂದ್ರೆ ಒಬ್ಬ ಭಿಕ್ಷಕನಾಗಿ ಹುಟ್ಟಿದ್ರು ಸಹ ನಾವು ಪುಣ್ಯ ಪಡೆದಿರ್ಬೇಕು. ಯಾಕಂದ್ರೆ ಶಾಂತಿ ಪ್ರದೇಶವಾದ ನಮ್ಮ ಕರ್ನಾಟಕ. ಯಾಕೆ ನಾರ್ತ್ ಈಸ್ಟ್ ಹೋಗ್ಲಿ, ನಾರ್ತ್ ಈಸ್ಟ್ ಅಲ್ಲಿ ಹೋಗ್ಲಿ, ತಾವು ಡೈಲಿ ಯಾವ ಒಂದು ಇನ್ಸಿಡೆಂಟ್ ಆಗ್ತಾನೆ ಇರ್ತಾರೆ. ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು, ಅಲ್ಲಿ ಫೈರಿಂಗ್ ಆಯ್ತು, ಅಲ್ಲಿ ಉಗ್ರವಾದಿಗಳದ್ದು ಆ ಥರ ರೇಪ್ ಆಯ್ತು, ಈ ತರ ಇನ್ಸಿಡೆಂಟ್ಗಳು ಕೇಳ್ತಾನೆ ಇರ್ತೀವಿ. ಆದ್ರೆ ಕರ್ನಾಟಕದಲ್ಲಿ ಕೇಳಲ್ಲ ನಾವು. ಯಾಕಂದ್ರೆ ನಮಗೆ ಅದರ ಕಷ್ಟದ ಅನುಭವ ನಮಗಿಲ್ಲ. ಯಾಕಂದ್ರೆ ನೀವು ನಾವು ಸೈಲೆಂಟ್ ಆಗಿ ಒಂದೊಂದು ಕಾಲೇಜಲ್ಲಿ ಕೂತ್ಕೊಂಡು ಪಾಠ ಕೇಳ್ತೀವಿ ಅಂದ್ರೆ ಅಲ್ಲಿ ಗಡಿಯಲ್ಲಿ ಕಾಯ್ತಿರುವಂತ ಸೈನಿಕರಿಂದ ತಾವು ಸೈನಿಕರ ಪ್ರಭಾವ ನಿಮಗೆ ಆಯ್ತಾ? ಅರ್ಥ ಆಯ್ತಾ? ನಾವ್ ಹೇಳ್ತಿರೋದು ಏನ್ ಹೇಳ್ತಿರೋದು ಅಂದ್ರೆ, ನಮ್ಮ ಸ್ವತಂತ್ರ ಯಾವಾಗ ಬಂದಿದೆ ಹೇಳ್ರಿ? ನೈನ್ಟೀನ್ ಸೆವೆಂಟಿ ಸೆವೆನ್, ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರಂದು ಮಧ್ಯರಾತ್ರಿಯಲ್ಲಿ ನಮಗೆ ಸ್ವತಂತ್ರ ಮಾಡಿ ಸಿಕ್ತು. ಇದನ್ನು ಸ್ವತಂತ್ರ ಸುಮಾರು ಬ್ರಿಟಿಷರಿಂದ ಇನ್ನೂರು ವರ್ಷಗಳ ಕಾಲ ಸತತ ಹೋರಾಟದಿಂದ ಪಟ್ಟಂತ ಫಲ ಇದು. ಬ್ರಿಟಿಷರು ಇನ್ನೂರು ವರ್ಷಗಳ ಕಾಲ ಸತತ ನಮ್ಮ ಭಾರತವನ್ನು ಆಳ್ವಿಕೆ ಆಳ್ವಿಕೆ ಮಾಡಿದರು. ಅವರಿಂದ ಬಿಡಿಸ್ಕೋಬೇಕಂದ್ರೆ ನಾವು ಇನ್ನೂರು ವರ್ಷಗಳ ಕಾಲ ಹೋರಾಟ ಮಾಡಿದ್ವಿ. ಇದಕ್ಕಾಗಿ ಅನೇಕ ವೀರ ಯೋಧರು, ಸೈನಿಕರು, ಮಹಾ.